ಹಲೋ ವಿದ್ಯಾರ್ಥಿಗಳೇ, welcome to our YouTube channel. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಪ್ರೌಢಶಾಲೆಯ SA1 ಪರೀಕ್ಷೆ, ಅಂದರೆ ಅರ್ಧವಾರ್ಷಿಕ ಪರೀಕ್ಷೆಯ ವೇಳಾಪಟ್ಟಿ ಈಗಾಗಲೇ ಬಂದಿದೆ. ಪ್ರೌಢಶಾಲೆ ವಿಭಾಗ 9 ಮತ್ತು 10ನೇ ತರಗತಿ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ. 12ರಿಂದ 12/9/2025ರಿಂದ 9 ಮತ್ತು 10ನೇ ತರಗತಿಯ SA1 ಪರೀಕ್ಷೆ, ಅರ್ಧವಾರ್ಷಿಕ ಪರೀಕ್ಷೆಗಳು ಪ್ರಾರಂಭಗೊಳ್ಳಲಿವೆ. ಮೊದಲನೇದಾಗಿ 10ನೇ ತರಗತಿ ನೋಡೋಣ. 9 ಮತ್ತು 10ನೇ ತರಗತಿಯ ಸೇಮ್ ಕ್ವಶನ್ ಪೇಪರ್ ಇದೆ. 10ನೇ ತರಗತಿಗೆ ಪ್ರಥಮ ಭಾಷೆ 12ನೇ ತಾರೀಕು, 12/9/2025ರಂದು ಪ್ರಥಮ ಭಾಷೆ ತೆಗೆದುಕೊಳ್ಳಲಾಗುವುದು. ನೈನ್ತ್ ಮತ್ತು ಟೆಂತ್, 9 ಮತ್ತು 10ನೇ ತರಗತಿಗೆ ಸಮಯ 10:15ರಿಂದ 1:30. ಲಿಖಿತ ಪರೀಕ್ಷೆ 100 ಅಂಕಗಳಿಗೆ ಪ್ರಥಮ ಭಾಷೆ. ಇನ್ನು ಎರಡನೇ ಪೇಪರು 13/9/2025, 9 ಮತ್ತು 10ನೇ ತರಗತಿಯವರಿಗೆ ಗಣಿತ ಪೇಪರ್ ತೆಗೆದುಕೊಳ್ಳಲಾಗುವುದು. ಸಮಯ 10ರಿಂದ 1:30, 10:15ರಿಂದ 1:30. ಇದು ಲಿಖಿತ ಪರೀಕ್ಷೆ 80 ಅಂಕಗಳಿಗೆ. ಇನ್ನು ದ್ವಿತೀಯ ಭಾಷೆ 15ನೇ ತಾರೀಕು, 15/9/2025ರಂದು ದ್ವಿತೀಯ ಭಾಷೆ 10:15ರಿಂದ 1:15, 80 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ. ಇನ್ನು 20 ಮೌಖಿಕ ಅಂಕ. ಇನ್ನು 16/9/2025ರಂದು ವಿಜ್ಞಾನ ಪೇಪರನ್ನು ತೆಗೆದುಕೊಳ್ಳಲಾಗುವುದು. 9 ಮತ್ತು 10ನೇ ತರಗತಿ 10:15ರಿಂದ 1:30. ನೆಕ್ಸ್ಟ್ 17/9/2025ರಂದು ತೃತೀಯ ಭಾಷೆ, ಅಂದರೆ ಹಿಂದಿ, 10:15ರಿಂದ 1:15, ಅದು ಕೂಡ 80 ಅಂಕಗಳಿಗೆ. 18/9/2025ರಂದು ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಳ್ಳಲಾಗುವುದು. ಇನ್ನು 19ಕ್ಕೆ ದೈಹಿಕ ಶಿಕ್ಷಣ ಆಗಿರಬಹುದು, ಚಿತ್ರಕಲೆ ಇವುಗಳನ್ನು ತೆಗೆದುಕೊಳ್ಳಲಾಗುವುದು. ಪ್ರತಿ ವಿಷಯ 20 ಅಂಕಗಳಿಗೆ. ಇದಿಷ್ಟು ವಿದ್ಯಾರ್ಥಿಗಳೇ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಪ್ರೌಢಶಾಲಾ ವಿಭಾಗ 9 ಮತ್ತು 10ನೇ ತರಗತಿಯ ವೇಳಾಪಟ್ಟಿ.